ಶ್ರೀಕೃಷ್ಣ ಯೋಗಾಶ್ರಮಕ್ಕೆ ಅತ್ಯಂತ ನಿಕಟವರ್ತಿಗಳಾಗಿರ್ತಕ್ಕಂಥ ಪಂಚಗ್ರಹ ಹಿರೇಮಠದ ಶ್ರೀಪೀಠದ ಪೀಠಾಧಿಪತಿಯಾಗಿರುವ ಪೂಜ್ಯ ಸ್ವಾಮೀಜಿಯವರ ಹಾಗೂ ಯಾತ್ರಾ ಮಹೋತ್ಸವದ ನಿಮಿತ್ತ ಪ್ರತಿ ವರ್ಷ ಅತ್ಯುತ್ತಮ ಪ್ರವಚನಕಾರರನ್ನು ಶ್ರೀಯುತ ಶ್ರೀ ಸ್ವಾಮೀಜಿಯವರು ತಮ್ಮ ಗುಣಪಡಿಸ್ತಾ ಇದ್ದಾರೆ ಅವರ ಜ್ಞಾನವನ್ನು. ಅವರು ಕೂಡ ನಮ್ಮ ಅತ್ಯಂತ ಆತ್ಮೀಯರೇ ಇದ್ದಾರೆ. ಮಲ್ಲಿಕಾರ್ಜುನ ಶಿವಾಚಾರ್ಯ ಶಿವಯೋಗಿಗಳು ಅತ್ಯಂತ ಸಹನಾಮೂರ್ತಿ, ಶಾಂತಮೂರ್ತಿ, ನೋಡಲಿಕ್ಕೆ ಅಷ್ಟೇ ಇದು ಮತ್ತು ಪರ ಜ್ಞಾನದ ಭಂಡಾರ ಅವರು. ಸೊ ಎಷ್ಟೋ ವರ್ಷಗಳ ನಂತರ ಮತ್ತೆ ಅವರ ಭೇಟಿ ಇವತ್ತು ವೇದಿಕೆ ಮೇಲೆ ಆಗಿದೆ. ಇವತ್ತು ನಾನು ಇಲ್ಲಿ ಬರ್ತಿರ್ಕಿರೋ ಪೂರ್ವದೊಳಗೆ ಶ್ರೀಮಠದ ಗೋಶಾಲೆಗೆ ಭೇಟಿ ಕೊಟ್ಟು ಬಂದೆ. ಹಿಂದಿನ ಕಾಲದೊಳಗೆ ಏನಾಗ್ತಿತ್ತಪ್ಪ ಅಂತಂದ್ರೆ, ಒಬ್ಬರ ಸಂಪತ್ತನ್ನು ಅಳಿಬೇಕಾದಂಥ ಮಾಪನ ಗೋವುಗಳಾಗಿದ್ವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಹೌದಾ? ಅವಾಗ ಅವರು ಈಗ ಕುರಿಗಳ ಮೇಲೆ ಎಣಿಸ್ತಾರೆ, ಈಗ ಮನುಷ್ಯರ ಮೇಲೆ ಎಣಿಸ್ತಾರೆ. ಬಟ್ ಆಗಿನ ಕಾಲಕ್ಕೆ ಇವತ್ತು ಎಷ್ಟು ಕೋಟಿ ಇದ್ರೇನು, ಅದರ ಮುಂದೆ ಎಲ್ಲ ತೃಣ ಸಮಾನ ಅನಿಸುತ್ತೆ. ನೋಡಿ ಬಂದೆ, ಬೇಗ ಬರಬೇಕಾದದ್ದು ಇದನ್ನು ಮೂಡ ಹೋಗ್ಬಿಡ್ತೀನಿ, ಬರ್ತೀನಿ ಅನ್ನೋದು. ಇದು ಎಂಥ ಅದ್ಭುತ ತಳಿಗಳದಾವ. ಇವತ್ತು 150, ಅದ್ರೊಳಗೆ ಜವಾರಿ ಆಕಳುಗಳದಾವ, ಗೀರ್ ಆಕಳುಗಳದಾವ. ಏನು ಸಂಪತ್ತು ಅನಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಂದು ನನಗೆ ಅತ್ಯಂತ ಅದ್ಭುತ ಅನಿಸಿದ್ದು, ಅಲ್ಲೊಂದು ಕರಿ ಆಕಳ ಇತ್ತು, ಕರಿಗೋ. ಇನ್ನು ಮುಂದಿನ ಕಾಲಕ್ಕೆ ಆ ಕರಿಗೋ ಸಹಿತ ಸಿಗೋದಿಲ್ಲ ಬರ್ತಾ ಬರ್ತಾ. ಒಂದು ನೆನಪಿಡ್ರಿ, ಕರಿ ಆಕಳದ ತುಪ್ಪ, ಕರಿ ಆಕಳದ ತುಪ್ಪ ಇರೋದಲ್ಲ, ಎಷ್ಟು ಕೋಟಿ ಕೊಟ್ಟರು ಸಿಗೋದಿಲ್ಲ. ಅದನ್ನು ತಿಳ್ಕೊಂಬಿಡಿ, ಎಷ್ಟು ಅದ್ಭುತ ಅಂದ್ರೆ ಔಷಧಕ್ಕೆ. ಆಮೇಲೆ ಗೀರ್ ಆಕಳ, ಗೀರ್ ಆಕಳದಾಗ ಒಂದೆರಡು ಇದ್ದು ಅಲ್ಲಿ ತಳಿಗಳು. ಒಂದೇ ಒಂದು ಆಕಳ ಕರಿ ಆಕಳ ಇತ್ತಲ್ಲಿ, ಹುಡುಕ್ಯಾಡ್ರೆ ಸಿಗುದಿಲ್ರಿ. ಎಷ್ಟು ಮಂದಿ ನನ್ನಲ್ಲಿ ನಮ್ಮ ಆಶ್ರಮಕ್ಕೆ ಎಷ್ಟು ಸಮಸ್ಯೆ ತೊಗೊಂಡ್ಬರ್ತಾರೆ. ಮದುವೆ ಆಗಿಲ್ಲ ಅಂತ ಬರ್ತಾರೆ, ಮಕ್ಕಳು ಆಗಿಲ್ಲ ಅಂತ ಬರ್ತಾರೆ, ಹೌದಾ? ಆ ನಂತರ ಗಂಡು ಮಕ್ಕಳೇ ಬೇಕಂತ ಬರ್ತಾರೆ, ಸಾಲ ಕೊಟ್ಟಿನ ಒಂದು 10 ಕೋಟಿ ರೂಪಾಯಿ ವಾಪಸ್ ಕೊಡವಲ್ರ ಅಂತ ಬರ್ತಾರೆ, ಗಂಡನ ಮತ್ತೊಬ್ಬ ಕೂಡದ ಅನಂತ ಬರ್ತಾರ, ಹೆಂಡತಿ ಮತ್ತೊಬ್ಬರು ಕೂಡ ಓಡಿ ಹೋಗ್ಯಾಳಂತ ಬರ್ತಾರ, ಮಕ್ಕಳು ಓಡಿ ಹೋಗ್ಯಾರ. ಬರೀ ಇವಾಗ ಕೇಳೋದಾಗಿತ್ತು ನಮ್ಮ. ಬಟ್ ಮೂಲತಃ ನಾವು ಯೋಗ ವಿದ್ಯಾಗುರು. ಆದ್ರೆ ಇವತ್ತು ನಿಮ್ಮ ನೋವುಗಳನ್ನು ಕೇಳಿ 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 ಅವನ್ನ ಪರಿಹಾರ ಮಾಡಬೇಕಂತ ಹುಚ್ಚಿನೊಳಗೆ ಎಷ್ಟು ವಿದ್ಯೆ ಕಲಿತಪ್ಪ ಅಂತಂದ್ರೆ, ಬ್ಯಾಡ ಸುದ್ದಿ ಅದು. ಇವತ್ತಿನ ಬೇಕಾದ ಲೌಕಿಕ ಜೀವನದೊಳಗೆ ಬೇಕಾದ ಸಮಸ್ಯೆ ತೊಗೊಂಬರ್ರಿ, ಅಲ್ಲಿ ಪರಿಹಾರ ಮಾಡ್ತಕ್ಕಂಥ ಛಾತಿವಾನ್ ದೇವ್ರು ಕೊಟ್ಟಿದ್ದಾನೆ, ಹೌದಾ? ಆದ್ರೆ ಅದು ಏನೂ ಸಾಲದು ಅನಿಸುತ್ತೆ ನಿಮ್ಮ ಸಮಸ್ಯೆಗಳಿಗೆ. ಒಂದು ಕಡೆ ನಿಮ್ಮ ಸಮಸ್ಯೆಗಳು, ಮತ್ತೊಂದು ಕಡೆ ಪರಿಹಾರ ಹುಡುಕಿದ್ರಪ್ಪ ಅಂತಂದ್ರೆ ನಿಮ್ಮ ಸಮಸ್ಯೆಗಳ ಬಗ್ಗೆ ಯಾವ ಪರಿಹಾರ ಕಡಿಮೆ ಆಗೈತೆ. ಅದಕ್ಕೆ ಇಂಥ ಇದ್ರೊಳಗೆ ನಾ ಯಾಕೆ ಈ ಮಾತು ಹೇಳಿದ್ನಪ್ಪ ಅಂದ್ರೆ, ಕರಿ ಹಾಕೊಂಡು ತುಪ್ಪ ತೊಗೊಂಬ ಅಂತ ಹೇಳ್ತೀನಿ ಯಾರೋ ಒಬ್ಬರಿಗೆ. ಸಿಗೋದೇ ಇಲ್ಲ ಅಂತ ಬರ್ತಾರ ಅವರು. ಇದನ್ನ ನೋಡಿ ಅವ್ರು ಬಂಗಾರ ಅನಿಸ್ತದೆ ಹೆಚ್ಚು ಹೇಳಬೇಕಂದ್ರೆ. ಅಂತೂ ಇತ್ತ ಇದೆ ಅಲ್ಲಪ್ಪ ಅಂತ ತಿಳ್ಕೊಂಡು. ಅದಕ್ಕೆ ಈ ಮಠದ ಆಸ್ತಿ, ಇಂಥ 100 ಮಠದ ಆಸ್ತಿಗೂ ಅದು ಒಂದು ಗೋಶಾಲ ಸಮ ಅನ್ಸುತ್ತೆ ನನಗೆ ಆ್ಯಕ್ಚುಲಿ. ಗೋಶಾಲ ಅಷ್ಟು ಅದ್ಭುತ ಅದು, ಹೌದಾ? ಏನ್ರಿ ಅದು? ಇನ್ಮೇಲೆ ಪ್ಯೂರ್, ನಿಮಗೆ ಪ್ಯೂರ್ ಆಕಳದ ಹಾಲು ಸಿಗೋದು ಭಾಳ ಕಠಿಣ ಅದು. ಪ್ಯೂರ್ ಆಕಳದ ಹಾಲು ಸಿಗುವುದಿಲ್ಲ, ತುಪ್ಪ ಸಿಗುವುದಿಲ್ಲ, ಎಣ್ಣೆ ಅಂತೂ ದೂರ ಉಳಿತು, ಅರಿಶಿನ ಪುಡಿ ಇಲ್ಲ ಸಿಗುವುದಿಲ್ಲ, ಖಾರ ಪುಡಿ ಸಿಗೋದಿಲ್ಲ, ಎಲ್ಲ ಅಡಲ್ಟ್ರೇಷನ್, ಅಡಲ್ಟ್ರೇಷನ್, ಅಡಲ್ಟ್ರೇಷನ್. ಈಗ ದ್ರಾಕ್ಷಿ ಸೀಸನ್ ಬಂತು, ದ್ರಾಕ್ಷಿ ತಿನ್ನಕ್ಕೆ ಹೋಗ್ರಿ, ವಿಷ ಅದ ಅದ್ರಾಗ. ಅವು ಇದು ಬಂದಾವ, ಏನೋ ಕರ್ಬೂಜಕಾಯಿ ಅಂತಾವ, ಕಲ್ಲಂಗಡಿ, ಎಲ್ಲರೂ ಈ ಇಂಜೆಕ್ಷನ್ ಚುಚ್ತಾರೆ. ಒಂದು ಹನಿ ಇಂಜೆಕ್ಷನ್ ಚುಚ್ಚಿದ್ರಪ್ಪ ಅಂದ್ರೆ ಕಲ್ಲಂಗಡಿ ಏನು ಭಯಂಕರ ಸಿಹಿ ಆಗುತ್ತೆ. ಆ ಮಸ್ತ್ ಸಿಹಿ ಐತಿ ತಿಳ್ಕೊಂಡು ತಿಂತೀವಿ. ಸಪ್ಪಿದ್ರೆ ನಾವು ಯಾರು ತಿನ್ನೋದಿಲ್ಲ. ನಾವು ಎಲ್ಲರೂ ಹೆಂಗಾಗ್ಯವಪ್ಪ ಅಂತಂದ್ರೆ ನಂಜುಂಡಿಗಳಾಗಿ, ನಂಜುಂಡಿ. ಪರಮಾತ್ಮ ವಿಷ ಕುಡ್ದಂತ ಇಲ್ಲಿ ಮಟ್ಟ ಬಂತಂತ ನಂಜುಂಡೇಶ್ವರ ಅಂತ ಕರೆದುಕೊಂಡ್ರು. ನೀವೇನು ಕಮ್ಮಿ ಇಲ್ಲ, ನೀವೆಲ್ಲರೂ ನಂಜುಂಡಿಗಳೇ ಇದ್ರಿ. ವಿಷ ಕುಡ್ ಕುಡ್ದು ಕುಡ್ ಕುಡ್ದು ಇಲ್ಲಿ ಏರಿಲ್ಲ ಅಷ್ಟೇ, ಇಲ್ಲಿ ಕುಡಿದು ಡ್ಯಾಮ್ ಅಂತೀರಿ. ಹೌದಾ?
Slow poison.
Slow Poisson ಅದು. ಇಂಥ ಕಾಲದೊಳಗೆ ಅಲ್ಲೊಂದು ಅದ್ಭುತ ಲೋಕವನ್ನು ನಾನು ದರ್ಶನ ಮಾಡ್ಕೊಂಡು ಬಂದೆ. ಪ್ಯೂರ್ ಪ್ಯೂರ್ ಆಕಳ. ಅಲ್ಲಿ ಇವತ್ತು ನಾವು ಯಜ್ಞ ಮಾಡ್ಬೇಕಾದ್ರೆ ಒಂದು ಬೆರಣಿ ಸಿಗೋದು ಕಠಿಣ ಐತಿ ಇವತ್ತು. ಇವತ್ತು ಅಮೆಜಾನ್ದಾಗ ಬೆರಣಿ ಸಿಗತ್ತೆ ಇವತ್ತು. ಏನು ಸಿಗೋದಿಲ್ಲ ಅದರಲ್ಲಿ. ಬೆರಣಿ ಅಮೆಜಾನ್ ಇದ್ರೊಳಗೆ ತರಿಸ್ತೀವಿ ನಾವು, ಹೌದಾ? ಅಂಥವ್ರಿಗೆ ಇಲ್ಲಿ ಎಲ್ಲ ಎಷ್ಟು ಎಲ್ಲ ಒಂದು ಬಯಲದೊಳಗೆ ಅಲ್ಲಿ ಬೆರಳು ಇವತ್ತು ಯಾರ ಹಡದ್ರಪ್ಪ ಅಂತಂದ್ರೆ ಹೊರಸು ಹಾಕ್ತಾರೆ. ಹೊರಸು ಹಾಕಿ ಕೆಳಗಡೆ ಇದನ್ನ ಇಡ್ತಾರೆ, ಕುಳ್ಳು ಹಾಕಿ ಇದನ್ನ ಮಾಡ್ತಾರೆ. ಅದು ಶ್ರೇಷ್ಠ. ಇವತ್ತು ಎಲ್ಲಿ ಸಿಗ್ತದ? ಎಲ್ಲ ಹೀಟರ್ ಬಂದ್ಬಿಟ್ಟಾವೆಲ್ಲ, ಎಲ್ಲ ಆರ್ಟಿಫಿಷಿಯಲ್ ಬಂದ್ಬಿಟ್ಟಾವ. ಇಂಥ ಹೊತ್ತಿನೊಳಗೆ ಒಂದು ನೈಜ ವಾತಾವರಣದೊಳಗೆ ನೈಜ ಆಕಳುಗಳನ್ನ, ನೈಜ ಹಾಲನ್ನು, ನೈಜ ತುಪ್ಪವನ್ನು ಅಲ್ಲಿ ನೋಡ್ತಕ್ಕಂಥ ಒಂದು ಸುಸಂದರ್ಭವನ್ನು ನಮ್ಮ ಶ್ರೀ ಪೀಠದ ಒಂದು ಸಹೋದರರಾದಂಥ ನಮ್ಮ ಶಿವಯೋಗಿಯವರು ಎಲ್ಲ ಅಡ್ಡಾಡಿ ಪ್ರತಿಯೊಂದನ್ನು ನಮಗೆ ತೋರಿಸಿ ತೋರಿಸಿ ನಮ್ಮ ಕಣ್ಣು ತುಂಬಿಕೊಂಡು ನಾವಿಲ್ಲಿ ಬಂದೀವಿ ನಾವು. ಅದಕ್ಕಿಂತ ಭಾಳ ಖುಷಿಯಾಗೈತೆ, ಭಾಳ ಖುಷಿಯಾಗೈತೆ. ಹೇಳ್ತೀರಲ್ಲ, ಮಹಾನ್ ಸಂಪತ್ತು ಅದು. ಬರಲಿರುವ ದಿನದೊಳಗೆ ಒಂದೊಂದು 100 ಗ್ರಾಮ ಇದಕ್ಕೆ ಪ್ಯೂರ್ ತುಪ್ಪಕ್ಕೆ ಭಾಳ ಅದ್ಭುತ ಇದಾಗುತ್ತದೆ.